ನಮ್ಮನ್ನ ಬಿಟ್ಟು ಹೋಗಿರೋ ಆ ನಿಮ್ಮ ತಂಗಿ ಮತ್ತೆ ಮರಳಿ ಬರೋದಕ್ಕೆ ಸಾಧ್ಯನಾ? ನೋಡಿ, ಒಂದು ವಾರದಿಂದ ನೀವು ಊಟ ನೀರು ಎಲ್ಲವನ್ನ ಬಿಟ್ಟು ಹೀಗೆ ಕುಳಿತಿದ್ದೀರಿ. ಎದ್ದೇಳಿ ಸ್ವಾಮಿ, ದಯವಿಟ್ಟು ಅದನ್ನೆಲ್ಲ ಮರೆತು ಮುಂದೆ ಬನ್ನಿ.
ಮತ್ತೇನು ಸಾವಿತ್ರಿ, ಮತ್ತೇನು? ಈ ಸೃಷ್ಟಿಕರ್ತ ಈ ನನ್ನ ಹಣೆ ಬರದಲ್ಲಿ ಈ ರೀತಿ ಬರೆದಿದ್ದಾನೆ. ಇಲ್ಲ ಸಾವಿತ್ರಿ, ಇಲ್ಲ. ನಾನು ಹುಟ್ಟಿ ಬರುವಾಗ ಬಯಸಿ ಬಂದ ಭಾಗ್ಯನ ಹೇಳು ಸಾವಿತ್ರಿ, ಹೇಳು. ನನ್ನ ತಂಗಿ, ನನ್ನ ಬಂಗಾರದಂತ ತಂಗಿ, ಅವಳಿಗೆ ನನ್ನ ಅಣ್ಣಂದಿರಂದ್ರೆ ಪಂಚ ಪ್ರಾಣ ಅಂತ ತಂಗಿ ಪ್ರಾಣವನ್ನು ಕಳೆದುಕೊಂಡು ಬಿಟ್ಟಿದ್ದಾಳೆ ಸಾವಿತ್ರಿ, ಪ್ರಾಣ ಕಳೆದುಕೊಂಡು ಬಿಟ್ಟಿದ್ದಾಳೆ. ಈ ಬಡವನ ಬಾಳಕ್ಕೆ ಆ ದೇವರು ಹಿಡಿ ಮಣ್ಣು ಹಾಕಿದ ಸಾವಿತ್ರಿ, ಹಿಡಿ ಮಣ್ಣು ಹಾಕಿದ.
ಇದೇನು ಸ್ವಾಮಿ, ನೀವು ಕಳೆದು ಹೋದ ಘಟನೆ ಬಗ್ಗೆ ಈ ರೀತಿ ಕಣ್ಣೀರು ಹಾಕಿದ್ರೆ ಹೇಗೆ? ಐಶ್ವರ್ಯ ನಿಮಗೆ ತಂಗಿಯಾಗಿದ್ಲು, ಆದ್ರೆ ನನಗೆ ಮಗಳಿಗಿಂತ ಹೆಚ್ಚಾಗಿದ್ಲು. ಅವಳ ನೆನಪಾದ್ರೆ ನಿಮಗಿಂತ 10 ಪಟ್ಟು ದುಃಖ ನನಗೂ ಆಗುತ್ತೆ ರೀ, ನನಗೂ ಆಗುತ್ತೆ. ಆದ್ರೆ ಏನ್ ಮಾಡಬೇಕು, ಪರಿಸ್ಥಿತಿಯನ್ನು ನೋಡಿ ಈ ನನ್ನ ಮನಸ್ಸಿಗಾದ ನೋವು ತಾನೇ ಮಾಯವಾಗುತ್ತಿದೆ ಸ್ವಾಮಿ, ತಾನೇ ಮಾಯವಾಗುತ್ತಿದೆ.
ಸಾವಿತ್ರಿ, ನನ್ನ ತಂಗಿ ಗರ್ಭಿಣಿ ಆಗಿದ್ದಾಳೆಂದು ಎಷ್ಟೋ ಸಂತೋಷದಿಂದ ಆಸೆ ಪಟ್ಟೆ ಸಾವಿತ್ರಿ, ಆಸೆ ಪಟ್ಟೆ. ಆದರೆ ಏನು ಮಾಡುವುದು, ಆ ವಿಧಿಯಾಟಕ್ಕೆ ನನ್ನ ತಂಗಿ ಪ್ರಾಣವನ್ನು ತೆಗೆದುಕೊಂಡು ಬಿಟ್ಟಳು ಸಾವಿತ್ರಿ, ಪ್ರಾಣವನ್ನು ತೆಗೆದುಕೊಂಡು ಬಿಟ್ಟಳು.
ನೋಡಿ, ದಯವಿಟ್ಟು ಆದ ಘಟನೆಯನ್ನು ಮರೆತು ನೀವು ಮೊದಲಿನಂತೆ ಈ ಮನೆಯಲ್ಲಿ ನಗು ನಗುತ್ತಾ ಇರಬೇಕು. ಅಂದ್ರೆ ಮಾತ್ರ ಈ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿ ಬದುಕೋದಕ್ಕೆ ಸಾಧ್ಯ ರೀ. ಒಂದು ವಾರದಿಂದ ನೀವು ಊಟ ಸಹಿತ ಮಾಡಿಲ್ಲ. ಬನ್ನಿ, ತಮ್ಮಂದಿರು ಹೊಲದಿಂದ ಬರೋ ವೇಳೆ ಆಯ್ತು, ಅವರ ಜೊತೆ ಸೇರಿ ನೀವು ಕೂಡ ಊಟ ಮಾಡುವಿರಂತೆ.
ಬರಲಿ ಬಿಡು ಸಾವಿತ್ರಿ, ನನ್ನ ತಮ್ಮಂದಿರಂದರೆ ಮನೆಯಲ್ಲಿ ಎರಡು ಷರತ್ತಿನ ಎತ್ತುಗಳಿದ್ದಾಗೆ. ನನ್ನ ತಮ್ಮ ಸಂತೋಷನೆಂದರೆ ಸೋಲಿಲ್ಲದ ಸರದಾರ. ಈ ಸಮಾಜದಲ್ಲಿ ಅವನಿಗೆ ಎಲ್ಲರೂ ಹಾಕುತ್ತಿದ್ದಾರೆ ಜೇಂಕಾರ. ಅವನಿಗೆ ಪೊಲೀಸ್ ಅಧಿಕಾರಿ ಅಂತ ರಕ್ಷಣೆ ಮಾಡಲು ಕೊಟ್ಟಿದ್ದಾರೆ ಸಾವಿತ್ರಿ, ಜೇಂಕಾರ ಮಾಡಲು ಕೊಟ್ಟಿದ್ದಾರೆ.
ಹಾ, ಪೋಸ್ಟ್.
ಯಾರ್ದಪ್ಪ ಪೋಸ್ಟ್?
ಸತ್ಯವಂತನ ಮನೆ ಅಂದರೆ ಇದೇ ತಾನೇ?
ಹೌದು.
ಹಾ, ತೆಗೆದುಕೊ. ಹಾ, ನಿನ್ನ ತಮ್ಮ ಬೆಂಗಳೂರಿನಿಂದ ಸತ್ಯವಂತ ಪೋಸ್ಟ್ ಕಳಿಸಿದ್ದಾನೆ, ತೆಗೆದುಕೊಳ್ಳಿ. ನಾನೇನು ಬರ್ತೀನಿ.
ಸಾವಿತ್ರಿ, ನನ್ನ ತಮ್ಮ ಬೆಂಗಳೂರಿನಿಂದ ಒಂದು ಪತ್ರ ಬರೆದು ಕಳಿಸಿದ್ದಾನೆ, ಸ್ವಲ್ಪ ಓದಿ ಹೇಳ್ತೀಯಾ?
ಪ್ರೀತಿಯ ಅಣ್ಣ ಅತ್ತಿಗೆರಿಗೆ ಈ ನಿಮ್ಮ ತಮ್ಮ ಮಾಡೋ ನಮಸ್ಕಾರಗಳು. ನಾನಿಲ್ಲಿ ಡ್ಯೂಟಿ ಜಾಯ್ನ್ ಆಗಿ ಎಲ್ಲ ಆಫೀಸರ್ ಜೊತೆ ಚೆನ್ನಾಗಿ ನಡೆದುಕೊಂಡಿದ್ದೇನೆ. ಅದಕ್ಕೆ ಬರುವ ತಿಂಗಳು 11ನೇ ತಾರೀಕು ಗೋಕಾಕ್ ನಗರಕ್ಕೆ ನಾನು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ನಿಮ್ಮ ಹತ್ರನೇ ಬರ್ತಾ ಇದ್ದೀನಿ. ಇಂತಿ ನಿಮ್ಮ ಪ್ರೀತಿಯ ತಮ್ಮ. ನೋಡಿದ್ರೇನ್ರಿ?
ನೋಡಿದೇನಿ ಸಾವಿತ್ರಿ, ನನ್ನ ತಮ್ಮ ಅವರೆಲ್ಲರೂ ಜಯ ಸಾಧಿಸಿ ಲೋಕಾಪುರ ಪೊಲೀಸ್ ಸ್ಟೇಷನ್ಗೆ ಬರುತ್ತಿದ್ದಾನೆ.
ನಿಜ ರೀ, ಎಷ್ಟೇ ಆದ್ರೂ ಅವನು ನನ್ನ ಮೈದುನ. ಅವನು ಎಂಥವನು ಅನ್ನೋದು ನನಗೆ ಚೆನ್ನಾಗಿನೇ ಗೊತ್ತಿದ್ದೀರಿ. ಬನ್ನಿ, ಈಗ್ಲಾದ್ರೂ ನೀವು ಸಂತೋಷದಿಂದ ಊಟ ಮಾಡುವರಂತೆ.
ಬರಲಿ ಬಿಡು ಸಾವಿತ್ರಿ, ಅವಸರ ಮಾಡಬೇಡ. ಅವರು ನನ್ನ ತಮ್ಮಂದಿರಲ್ಲವೇ, ಬರಲಿ ಬಿಡು. ಅವರು ಬಂದ ನಂತರ ಎಲ್ಲರೂ ಸೇರಿ ಊಟ ಮಾಡಿದ್ರಾಯ್ತು.
ಹಾಗಾದ್ರೆ ಮತ್ತೇನಿದೆ ಹೇಳಿ?
ನನ್ನ ತಮ್ಮನ ಸಂತೋಷದಲ್ಲಿ ಅವರ ಅತ್ತಿಗೆ ಆದ ನೀನು ನನ್ನ ಮನದ ಬೇಸರ ಕಳೆಯುವುದಕ್ಕಾಗಿ ಒಂದು ಮಧುರವಾದ ಗೀತೆಯನ್ನಾದರೂ ಹಾಡಬಾರದೆ?
ಸರಿ, ನಿಮಿಷದಂತೆ ಆಗಲಿ.
ನೀಲಾಂಬರಿ ನೀಲಾಂಬರಿ ಕನಕಾಂಬರಿ ಪೀತಾಂಬರಿ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. I love you, love you, ಕನಕಾಂಬರಿ ಪೀತಾಂಬರಿ ಪೀತಾಂಬರಿ.
ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ.
ಅಣ್ಣ ಅತ್ತಿಗೆ,
ಓಹ್, ಬಾರಪ್ಪ ಮೈದುನ, ಈಗ ಬಂದ್ಯಾ? ಬೆಳಗ್ಗೆಯಿಂದ ಹೊಲದಲ್ಲಿ ಕೆಲಸ ಮಾಡಿ ನೀನು ದಣಿದು ಬಂದಿರಬೇಕು. ಮೊದಲು ಕೈಕಾಲು ಮುಖ ತೊಳೆದುಕೋ, ಆನಂತರ ಎಲ್ಲರೂ ಸೇರಿ ಊಟ ಮಾಡೋಣಂತೆ.
ಅತ್ತಿಗೆ, ಆಮೇಲೆ ಊಟ. ಮೊದಲು ನಮ್ಮ ಅಣ್ಣನ ಮುಖದಲ್ಲಿ ತುಂಬಿದೆ ಮೌನ ಇದೆಯಲ್ಲ, ನಾನಿಲ್ಲದ ಸಮಯದಲ್ಲಿ ಈ ನನ್ನಣ್ಣನಿಗೆ ಯಾರಾದರೂ ಏನಾದರೂ ಅಂದರೆ ಹೇಳತ್ತಿಗೆ, ಈಗಲೇ ಹೋಗಿ ಅವರ ರುಂಡವನ್ನೇ ಕತ್ತರಿಸಿ ಬಿಡುತ್ತಾನೆ.
ಛೇ ಛೇ, ಹಾಗೇನಿಲ್ಲಪ್ಪ, ಅವ್ರು ಯಾಕೋ ಗೊತ್ತಿಲ್ಲ, ಇವತ್ತು ಬೆಳಗ್ಗೆಯಿಂದ ಒಂದು ಥರ ದುಃಖದಲ್ಲೇ ಇದ್ದಾರೆ.
ನಿಜ ಹೇಳು ಅತ್ತಿಗೆ, ನಿಜ ಹೇಳು. ಈ ನನ್ನಣ್ಣನಿಗೆ ಯಾರಾದರೂ ಅನ್ಯಾಯ ಮಾಡಿದ್ದಾರಾ? ಹೇಳು ಅತ್ತಿಗೆ, ಅದು ನನ್ನ ವಿಚಾರ ಮಾಡಲು ನಾನಿದ್ದೇನೆ.
ಛೇ ಛೇ, ನಾನು ಯಾವಾಗಿದ್ರು ಹೀಗೇನಪ್ಪ ತಮ್ಮ, ಹೀಗೇನ?
ಅಣ್ಣ, ನೀನು ಸುಳ್ಳು ಹೇಳುತ್ತಿರುವೆ. ಅಣ್ಣ, ನೀನು ಸುಳ್ಳು ಹೇಳುತ್ತಿರುವೆ. ನಿನಗೇನೋ ನಡೆದು ಹೋಗಿದೆ, ಈ ಮನೆಯಲ್ಲಿ ಏನೋ ನಡೆದು ಹೋಗಿದೆ. ನಿಜ ಹೇಳು ಅತ್ತಿಗೆ, ಏನಾಗಿದೆ?
ಏನಿಲ್ಲಪ್ಪ, ಇಂದು ಅವರಿಗೆ ಅವರ ತಂಗಿಯ ನೆನಪಾಗಿ ಈ ರೀತಿ ದುಃಖದಲ್ಲಿ ನಿಂತಿದ್ದಾರೆ ಅಷ್ಟೇ.
ಸತ್ತು ಹೋದ ನನ್ನ ತಂಗಿ ನೆನಪು ತೆಗೆದು ಅಳಬೇಡ, ನಾ ಅಳಬೇಡ. ಅದನ್ನೆಲ್ಲ ಮರೆತು ಹೋದ ನನ್ನ ತಂಗಿ ಎಲ್ಲಿ ಸಿಗಲಾರರು. ಅದು ನನ್ನ ಮನಸ್ಸಿನಲ್ಲಿಟ್ಟುಕೊಂಡು ಕೊರಗಬೇಡ, ನಾ ಕೊರಗಬೇಡ.
ತಮ್ಮ ತಮ್ಮ ತಮ್ಮ, ನಾನು ಹಾಗಿರಬೇಕು ಹೀಗಿರಬೇಕು ಎನ್ನುವುದು ಸುಳ್ಳಪ್ಪ ಸುಳ್ಳು. ಈ ನಮ್ಮ ಬಾಳಿನಲ್ಲಿ ಹೇಗೆ ಬರ್ತಿದ್ದಾನಪ್ಪ?
ಅಣ್ಣ, ಆ ಮೈಸೂರು ಅರಮನೆ ಅರಸರಂತಿರುವ ನೀನು ನಿನ್ನ ಮನಸ್ಸಿಗೆ ಯಾವ ತರ ನೋವು ಮಾಡಿಕೊಳ್ಳಬೇಡ, ನಾ ನೋವು ಮಾಡಿಕೊಳ್ಳಬೇಡ. ನೀನು ನೂರಾರು ಕಾಲ ಸುಖವಾಗಿ ನಗು ನಗುತ್ತಾ ಇರಬೇಕನ್ನೋದೇ ನನ್ನ ಆಸೆ, ನನ್ನ ಆಸೆ.
ಸುರೇಶ, ನಿನ್ನ ಮಾತಿನಂತೆ ಆಗಲಪ್ಪ.
ಹಾಗೆ ಇನ್ನೊಂದು ಮಾತಪ್ಪ.
ಏನು ಅತ್ತಿಗೆ?
ಅದೇ ನಿನ್ನ ತಮ್ಮ ಸಂತೋಷ ಈಗ ಡ್ಯೂಟಿಗಂತ ಹೋಗಿದ್ದಾನಲ್ವೇ? ಇದೇ ತಿಂಗಳು 11ನೇ ತಾರೀಕು ಅವನು ಇಲ್ಲಿ ನಮ್ಮ ಊರ ಹತ್ರನೇ ತನ್ನ ಡ್ಯೂಟಿಯನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಇಲ್ಲಿಗೆ ಬರ್ತಾ ಇದ್ದಾನೆ.
ತುಂಬಾ ಸಂತೋಷ ಆಯ್ತು ಅತ್ತಿಗೆ, ತುಂಬಾ ಸಂತೋಷವಾಯ್ತು. ಈ ನನ್ನ ತಮ್ಮ ಈ ಲೋಕಾಪುರ ಸ್ಥಾನಕ್ಕೆ ಬರ್ತಿದ್ದಾನೆ ಅಂದ ಮೇಲೆ ನಮಗೆ ತುಂಬಾ ಸಂತೋಷವಾಯ್ತು. ಇನ್ನು ಮುಂದೆ ನಮಗೇನಾದ್ರೂ ತೊಂದರೆ ಬಂದರೆ ಅವನೇ ನೋಡಿಕೊಳ್ಳುತ್ತಾನೆ ಅತ್ತಿಗೆ, ಅವನೇ ನೋಡಿಕೊಳ್ಳುತ್ತಾನೆ.
ತಮ್ಮ, ಈ ಬಡವನ ಕಷ್ಟ ನೋಡಿ ಆ ದೇವರು ಆ ತಮ್ಮನನ್ನು ಇಲ್ಲಿಗೆ ಕರೆಸಲು ದಾರಿಯನ್ನು ತೋರಿಸಿದಾನೆ ಅಂದರೆ ಆ ದೇವರು ದೊಡ್ಡವನಪ್ಪ. ಒಂದು ಕಡೆ ಕಣ್ಣೀರು ಸುರಿಸಿದರೆ ಇನ್ನೊಂದು ಕಡೆ ಸುಖ ಕೊಡುತ್ತಾನೆ ಎನ್ನುವ ಮಾತು ನಿಜವಾಯ್ತಪ್ಪ, ನಿಜವಾಯ್ತು.
ಆಯ್ತು ಬಿಡಣ್ಣ. ಅತ್ತಿಗೆ, ಏಕೆ ಈ ಮೌನ? ಈ ನಮ್ಮಣ್ಣನ ಮನಸ್ಸು ಮಲ್ಲಿಗೆ ಆಗುವ ಒಂದು ಹಾಡನ್ನು ಹಾಡಬಾರದೆ?
ಕೂಡಿ ಬಾಳಿದರೆ ಸ್ವರ್ಗ, ಹೊಂದಿ ನಡೆದರೆ ಸ್ವರ್ಗ ಸುಖ. ಎಂದರಿಗೆ ನಾವೆಲ್ಲ ಕೂಡಿ ನಗು ನಗುತ್ತಾ ಒಂದಾಗಿ ಹಾಡಿ.
ನಗು ನಗುತ್ತಾ ಒಂದಾಗಿ ಹಾಡಿ.
ಮೈದುನ, ಈಗಲಾದ್ರೂ ಸಂತೋಷ ತಾನೆ?
ಓಕೆ.
ನಡಿ, ನಿಮ್ಮನ್ನ ಕರೆದುಕೊಂಡು ಇಬ್ರು ಸೇರಿ ಊಟ ಮಾಡುದ್ರಂತೆ.
ಸರಿ, ಆಯ್ತು ಅತ್ತಿಗೆ.